ಹೊನ್ನಾಳಿ ಪಟ್ಟಣದಲ್ಲಿ ಆಗಸ್ಟ್ 17ರ ಭಾನುವಾರದಂದು ಗುರು ಶಿಷ್ಯರ ಮಹಾ ಸಂಗಮ. ಹೊನ್ನಾಳಿ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆ ಟಿಬಿ ವೃತ್ತದಲ್ಲಿ ಆಗಸ್ಟ್ 17ರ ಭಾನುವಾರದಂದು ಬೆಳಗ್ಗೆ 11 ಗಂಟೆಗೆ ಗುರುವಂದನಾ ಕಾರ್ಯಕ್ರಮ ಆಯೋಜನೆ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಹಳೆ ವಿದ್ಯಾರ್ಥಿಗಳ ಸಂಘದಿಂದ 1982, 83, 84ನೇ ಸಾಲಿನಲ್ಲಿ ಸರ್ಕಾರಿ ಪ್ರೌಢಶಾಲೆ ಟಿಬಿ ವೃತ್ತದಲ್ಲಿ ವ್ಯಾಸಂಗ ಮಾಡಿದ ಹಳೆ ವಿದ್ಯಾರ್ಥಿಗಳ ಒಕ್ಕೂಟದಿಂದ ಶಿಕ್ಷಕರಾಗಿ ವಿದ್ಯೆ ಕಲಿಸಿಕೊಟ್ಟಂತಹ ಎ ಧರ್ಮರಾವ್, ಕನ್ನಡ ಶಿಕ್ಷಕರಾದ Tirthappa, DN Chidambaram, P Vasappa, Shrimati M Manoharamma, Shrimati Geetha Kumari ಇವರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ನಗರದ ಸರ್ಕಾರಿ ಪ್ರೌಢಶಾಲೆ ಟಿಬಿ ವೃತ್ತ ಹೊನ್ನಾಳಿಯಲ್ಲಿ ಇದೇ ಆಗಸ್ಟ್ 17ರ ಭಾನುವಾರದಂದು ಬೆಳಗ್ಗೆ 11 ಗಂಟೆಗೆ ಹಮ್ಮಿಕೊಂಡಿದ್ದೇವೆ. ಎಲ್ಲ ಹಳೆ ವಿದ್ಯಾರ್ಥಿಗಳು ಈ ಗುರುವಂದನಾ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆ ವಿದ್ಯೆ ಕಲಿಸಿಕೊಟ್ಟಂತಹ ಗುರುವೃಂದಕ್ಕೆ ಗೌರವ ಪೂರ್ವಕ ಅಭಿನಂದನೆ ತಿಳಿಸೋಣ ಎಂದು ಹಳೆಯ ವಿದ್ಯಾರ್ಥಿ ಹಾಗೂ ವಕೀಲರಾದ ಚಂದ್ರಪ್ಪ ಮಡಿವಾಳ್ ತಿಳಿಸಿದರು. ಈಗಾಗಲೇ 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಸಂಪರ್ಕಿಸಿದ್ದೇವೆ ಹಾಗೂ ಇನ್ನಿತರ ತಾಲೂಕಿನ ಹಳೆಯ ವಿದ್ಯಾರ್ಥಿಗಳು ಈ ಗುರುವಂದನಾ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಹಳೆ ವಿದ್ಯಾರ್ಥಿಗಳ ಸಂಘದ ಸದಸ್ಯರು ಈ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘದ ಸದಸ್ಯರಾದ ಸತ್ಕಿ ಲೋಕೇಶ್, ಪಟ್ಟಣಶೆಟ್ಟಿ ಪರಮೇಶ್, ವಕೀಲರಾದ ಚಂದ್ರಪ್ಪ ಮಡಿವಾಳ್, ಮಾಜಿ ಸೈನಿಕ ಎಂ ವಾಸಪ್ಪ, ಡಿಎಸ್ ರಾಜು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಹೊನ್ನಾಳಿ ತಾಲೂಕಿನ ಮತ್ತು ನ್ಯಾಮತಿ ತಾಲೂಕಿನ ಹಳೆಯ ವಿದ್ಯಾರ್ಥಿಗಳು 82, 83, 84 ಸಾಲಿನಲ್ಲಿ ಏನು ವಿದ್ಯಾರ್ಥಿಗಳಿದ್ದರು ಅವರೆಲ್ಲ ಸೇರಿಬಿಟ್ಟು ಒಂದು ಹಳೆ ವಿದ್ಯಾರ್ಥಿ ಸಂಘ ಅಂತ ಸಂಘಟನೆ ಮಾಡಿಕೊಂಡು ಗುರುವಂದನಾ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ನಿಶ್ಚಯ ಮಾಡಿದ್ದೇವೆ. ಅದಕ್ಕೋಸ್ಕರ ಈ ನಮ್ಮ ಗುರುವಂದನಾ ಕಾರ್ಯಕ್ರಮ ಇಡೀ ಹೊನ್ನಾಳಿ ತಾಲೂಕು ಮತ್ತು ನ್ಯಾಮತಿ ತಾಲೂಕಿಗೆ ಮುಟ್ಟಲಿ ಅನ್ನುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತೇವೆ. ಈ ಪತ್ರಿಕಾಗೋಷ್ಠಿಗೆ ಹೊನ್ನಾಳಿ ತಾಲೂಕು ಮತ್ತು ನ್ಯಾಮತಿ ತಾಲೂಕಿನ ಪತ್ರಿಕಾ ಪ್ರತಿನಿಧಿಗಳಾದಂಥವರಿಗೆ ನಾನು ಸುಸ್ವಾಗತವನ್ನು ಬಯಸುತ್ತೇನೆ ಮತ್ತು ವಿಡಿಯೋ ಮಾಧ್ಯಮದಲ್ಲಿಯೂ ಸಹ ನಾನು ಸುಸ್ವಾಗತವನ್ನು ಬಯಸ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸ್ನೇಹಿತರಾದ ಮತ್ತು ಹಳೆ ವಿದ್ಯಾರ್ಥಿಯಾದಂತಹ ಶ್ರೀಯುತ PM Parameshwar ಅವರು ಉಪಸ್ಥಿತರಿದ್ದಾರೆ. ಲೋಕೇಶ್ ಸತ್ಗೆ, ನಾನು ಸಹ ಹಳೆ ವಿದ್ಯಾರ್ಥಿ, ನಾನು ಸಹ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತೇನೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ CM Chandru ಅವರು. ಅವರು ಇದನ್ನೆಲ್ಲ ನಮ್ಮನ್ನೆಲ್ಲ ಒಟ್ಟುಗೂಡಿಸಿ ಈ ಹಂತಕ್ಕೆ ತರಲಿದ್ದಾರೆ. ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಮತ್ತು DS Raju ಇವರು ಸಹ ಹಳೆ ವಿದ್ಯಾರ್ಥಿಗಳು, ಇವರು ಸಹ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಸುಮಾರು 100-150 ಹಳೆಯ ವಿದ್ಯಾರ್ಥಿಗಳು ಈಗಾಗಲೇ ನಮಗೆ ಗುರುತಿಸಿದ್ದೇವೆ, ಅವರೆಲ್ಲ ಸಂಪರ್ಕ ಮಾಡಿದ್ದೇವೆ, ಅವರ ದೂರವಾಣಿ ಸಂಖ್ಯೆ ಹತ್ರ ಅವರಿಗೆ ಮಾಹಿತಿಯನ್ನು ನೀಡಿದ್ದೇವೆ. ಅದರ ಜೊತೆಗೆ ಸಾರ್ವಜನಿಕವಾಗಿ ಅವರಿಗೆ ಮಾಹಿತಿ ಮುಟ್ಲಿ ಅನ್ನೋ ದೃಷ್ಟಿಯಿಂದ ಈ ಗೋಷ್ಠಿಯನ್ನು ಕರೀತೇವೆ. ಅದಕ್ಕೆ ಮಾಧ್ಯಮದವರು ಮತ್ತು ಟಿವಿ ಮಾಧ್ಯಮದವರು ಈ ಸುದ್ದಿಯನ್ನು ಪ್ರಕಟ ಮಾಡಿ ಸಾರ್ವಜನಿಕರಿಗೆ ತಿಳಿಯುವಂಥ ಕೆಲಸ ನೀವು ಮಾಡ್ತೀರಿ ಅಂತ ತಿಳ್ಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾನು ಪ್ರಾರಂಭ ಮಾಡಲು ಬಯಸುತ್ತೇನೆ. ಇದರ ಮುಖ್ಯ ಉದ್ದೇಶ, ಇದರ ರೂವಾರಿ ಆದಂಥ ಶ್ರೀಯುತ CM Chandru ವಕೀಲರು ಇವರು ಹೆಚ್ಚಿನ ಮಾಹಿತಿಯನ್ನು ನೀಡಲಿದ್ದಾರೆ. ಯಾರಿಗೆ ಸನ್ಮಾನ ಮತ್ತು ಯಾರಿಗೆ ಗೌರವ ಅರ್ಪಣೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನೀಡುತ್ತಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಹೊನ್ನಾಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿಕೊಂಡು ನಮ್ಮ ಶಿಕ್ಷಣಕ್ಕೆ ದಾರಿದೀಪವಾದಂಥ ಶಿಕ್ಷಕರಿಗೆ ಗುರುವಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಿನಾಂಕ 17/8/2025ರಂದು, 17/8/2025ರಂದು ಬೆಳಗ್ಗೆ 11 ಗಂಟೆಗೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗುರುವಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸರ್ಕಾರಿ ಪ್ರೌಢಶಾಲೆ ಹೊನ್ನಾಳಿಯಲ್ಲಿ ಆ ಶಾಲೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಶಾಲೆಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಮಗೆಲ್ಲ ಮಾರ್ಗದರ್ಶನವನ್ನು ನೀಡಿ ನಿವೃತ್ತಿಯಾಗಿರತಕ್ಕಂಥ ಅತ್ಯಂತ ಹಿರಿಯ ಶಿಕ್ಷಕರನ್ನು ನಾವು ಗೌರವ ಸಮರ್ಪಣೆ ಮಾಡುವ ಸಲುವಾಗಿ ಅವರಿಗೆ ಗುರುವಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ದಿನ ಗುರುವಂದನೆಗೆ ಭಾಜನಾದಂಥ ನಮ್ಮ ಗುರುಗಳಾದ ಎ ಧರ್ಮರಾವ್, ADR ಅಂತ ಅವರು ನಾವೆಲ್ಲ ಕರೀತಕ್ಕಂಥ ಪದ್ಧತಿ ಇತ್ತು. ಅದೇ ರೀತಿಯಾಗಿ ತೀರ್ಥಪ್ಪ, ಕನ್ನಡ ಶಿಕ್ಷಕರು ತೀರ್ಥಪ್ಪ TP ಮತ್ತು BN Chidambaram BNC ಹಾಗೂ P Vasappa ಮತ್ತು ಶ್ರೀಮತಿ M Manorama ಮತ್ತು ಶ್ರೀಮತಿ ಗೀತಾ ಕುಮಾರಿ MGK ಈ ಶಿಕ್ಷಕರು ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿ ಸಮಾಜದಲ್ಲಿ ಒಂದು ಉತ್ತಮವಾದ ಸ್ಥಾನವನ್ನು ಕಲ್ಪಿಸಲು ಈ ಗುರುಗಳು ನಮಗೆ ಬೋಧನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾವು ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಈಗಾಗಲೇ ಹಳೆಯ ವಿದ್ಯಾರ್ಥಿಗಳನ್ನು ಕರೆದು ಅವರನ್ನು ಸಂಪರ್ಕ ಮಾಡಿದ್ದೇವೆ. ಈ ಕಾಲಮಿತಿ ತುಂಬ ಸಮಯ ಅಭಾವ ಇರೋ ಕಾರಣ ಎಲ್ಲರನ್ನೂ ಸಂಪರ್ಕ ಸಾಧ್ಯವಿಲ್ಲ. ಈಗ ಹಳೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಇದನ್ನೇ ಆಹ್ವಾನ ಪತ್ರಿಕೆ ಎಂದು ಪರಿಗಣಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇದು ನಮ್ಮ ಜೀವನದ ಅತ್ಯಂತ ಒಂದು ಸುಸಂದರ್ಭ. ಯಾಕೆಂದರೆ ಗುರು ಬ್ರಹ್ಮ ಗುರು ವಿಷ್ಣು ಎಲ್ಲರಿಗೂ ಗೊತ್ತಿದೆ. ಅಂತಹ ಗುರುಗಳಿಗೆ ಈ ಗುರುವಂದನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ದಿನ ಮುಖ್ಯ ಅತಿಥಿಗಳಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಉಪ ಪ್ರಾಂಶುಪಾಲರಾದ DG Ranganath ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ಅಲ್ಲದೆ ಅಂದಿನ ಕಾರ್ಯಕ್ರಮದಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸ್ತಿದ್ದಾರೆ. ಅಂದು ಇವರಿಗೆ ಒಂದು ಗುರುವಂದನೆ ಕಾರ್ಯಕ್ರಮ, ನಂತರ ಆ ಹಳೆಯ ವಿದ್ಯಾರ್ಥಿಗಳ ಅನುಭವದ ಮಾತು ಮತ್ತು ಆ ಒಂದು ಸವಿ ನೆನಪುಗಳು, ಈ ಎಲ್ಲ ದೃಷ್ಟಿಯಿಂದ ಇದು ಗುರು ಶಿಷ್ಯರ ಒಂದು ಮಹಾ ಸಂಗಮ ಅಂತ ಹೇಳಿ ನಾವು ಕರೀಲಿಕ್ಕೆ ಇಷ್ಟಪಡ್ತಿದ್ದೀವಿ. ಆದ್ದರಿಂದ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಈಗ ಎಲ್ಲರೂ ಒಂದೊಂದು ಸ್ಥಾನವನ್ನು ತಲುಪಿದ್ದೀರಿ. ಗುರುಗಳಿಗೆ ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪ್ರಾರ್ಥನೆ. 17ನೇ ತಾರೀಕು 17/8/25, ಸ್ಥಳ ಸರ್ಕಾರಿ ಪ್ರೌಢಶಾಲೆ ಹೊನ್ನಾಳಿ, ದೇವನಾಯಕನಹಳ್ಳಿ.
ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರಗಳು. ಹೊನ್ನಾಳಿ ನಗರದಲ್ಲಿ ಈ ತಿಂಗಳು 17ನೇ ತಾರೀಕು ಗುರುವಂದನಾ ಕಾರ್ಯಕ್ರಮವನ್ನು ನಮ್ಮೆಲ್ಲ ಸ್ನೇಹಿತರುಗಳು ಸೇರಿ, ಮುಖ್ಯವಾಗಿ ಲಾಯರ್ ಚಂದ್ರು ಅವರು, ಲೋಕೇಶ್ ಅವರು, ಉಳಿದೆಲ್ಲ ಸ್ನೇಹಿತರುಗಳು ಸೇರ್ಕೊಂಡ್ಬಿಟ್ಟು ಈ ಒಂದು ಗುರುವಂದನಾ ಕಾರ್ಯಕ್ರಮವನ್ನು 17ನೇ ತಾರೀಕು ಹಮ್ಮಿಕೊಂಡಿದ್ದಾರೆ. ಆ ಒಂದು ದಿನವನ್ನು ಸುವರ್ಣಾಕ್ಷರದಲ್ಲಿ ಬರೆಯುವಂತಹ ದಿನ ಅಂತ ಹೇಳಿದರೆ ತಪ್ಪಾಗಲಾರದು. ಸುಮಾರು 45-46 ವರ್ಷಗಳ ಹಿಂದೆ ನಾವೇನು ವಿದ್ಯಾರ್ಥಿಗಳಾಗಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಾವೇನು ಕಲ್ತಿದ್ವಲ್ಲ, ಆ ಒಂದು ಹಿರಿಯ ನಮ್ಮ ಗುರುಗಳಿಗೆ, ಗುರು ಶಿಕ್ಷಕರಿಗೆ, ಹಿರಿಯ ಶಿಕ್ಷಕರಿಗೆ ನಾವೊಂದು ಗುರುವಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಅಂತ ಹೇಳಿ ಮುಖ್ಯವಾಗಿ ಚಂದ್ರು ಲಾಯರ್ ಅವರು ಭಾಳ ಒಂದು ಆಸಕ್ತಿಯನ್ನು ತೋರಿಸಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೊರಟಿದ್ದಾರೆ. ಅದಕ್ಕೆಲ್ಲ ನಾವೆಲ್ಲ ಕೈ ಜೋಡಿಸೋದ್ರ ಮೂಲಕ ನಮಗೆ ಏನು ಒಂದು 4 ಅಕ್ಷರವನ್ನು ತಿದ್ದಿ ತೀಡಿ ನಮಗೇನು ಕಲಿಸಿರ್ತಾರಲ್ಲ ಗುರುಗಳು, ಇವತ್ತು ನಾವೆಲ್ಲ ಈ ಮಟ್ಟದಲ್ಲಿ ಕುತ್ಕೊಂಡಿದ್ದೀವಿ, ಮಾತಾಡ್ತಿದ್ದೀವಿ, ಒಂದೊಂದು ಉದ್ಯೋಗದಲ್ಲಿ ಇದ್ದೀವಿ ಅಂತ ಅಂದರೆ ಆ ಗುರುವಿನ ಒಂದು ಅಕ್ಷರದ ಒಂದು ಜ್ಞಾನ ನಮಗೆ ಬಂದಿರೋದ್ರಿಂದ ನಮಗೆ ಮೇನ್ ಫೌಂಡೇಶನ್ನೇ ಮಿಡ್ಲ್ ಸ್ಕೂಲು ಮತ್ತು ಹೈಸ್ಕೂಲ್ ಶಿಕ್ಷಕರದೇ ಭಾಳ ಮುಖ್ಯವಾದಂತಹ ಪಾತ್ರ ವಿದ್ಯಾರ್ಥಿಗಳಲ್ಲಿ ಬಂದಿರ್ತೈತೆ. ಆ ಒಂದು ದೃಷ್ಟಿಯಿಂದ 17ನೇ ತಾರೀಕು ಏನು ಒಂದು ಈ ಕಾರ್ಯಕ್ರಮವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ, ಇದನ್ನು ಈ ಪ್ರಚಾರವನ್ನು ಮಾಧ್ಯಮದವರು ಹೆಚ್ಚಿನ ಒಂದು ಪ್ರಚಾರವನ್ನು ಕೊಡೋದ್ರ ಮೂಲಕ ಎಲ್ಲ 40-45 ವರ್ಷಗಳ ಹಿಂದೆ ನಮ್ಮ ಜೊತೆಗೆ ಏನು ಓದಿರ್ತಿರ್ತಾರೆ ಸಹಪಾಠಿಗಳು, ಇದನ್ನೇ ಆಹ್ವಾನ ಪತ್ರಿಕೆ ಅಂತ ತಿಳಿದ್ಬಿಟ್ಟು ತಾವೆಲ್ಲರೂ 17ನೇ ತಾರೀಕು TB circle ಇರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆಗೆ ತಾವೆಲ್ಲರೂ ದಯಮಾಡಿಸ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ನಾವೆಲ್ಲರೂ ಸೇರಿ ನಿಮ್ಮಲ್ಲಿ ಮಾಡ್ಕೊಳ್ತೀವಿ. ಎಲ್ರಿಗೂ ನಮಸ್ಕಾರ.
ಸರ್, ಒಂದು ಅಂದಿನ ದಿವಸ ಎಷ್ಟು ಗಂಟೆಗೆ ಆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡುವಂತದ್ದು ಮಾಡ್ತೀರಿ ಅಂತ
11 ಗಂಟೆ.
ನೀವು?
ಎಲ್ರಿಗೂ ನಮಸ್ಕಾರ. ನಾನು ವಾಸಪ್ಪ ಅಂತೇಳಿ ಮಾಜಿ ಸೈನಿಕ, ಮೂಲತಃ ದೊಡ್ಡಕೆರೆ ಹೊನ್ನಾಳಿಯವನು. ಕಳೆದ ಒಂದು 15 ದಿನಗಳಿಂದ ನಮ್ಮ ಸ್ನೇಹಿತರಾದಂಥ ಮಡಿವಾಳ ಚಂದ್ರಪ್ಪನವರು ಲಾಯರು ನಮಗೆ ಹೇಳ್ತಾ ಬರ್ತಾಯಿದ್ರು, ಈ ಒಂದು ನಾವು ಈ ಥರ ಒಂದು ಗುರುವಂದನ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಎಲ್ಲ ಹಳೆ ಸ್ನೇಹಿತರನ್ನ ಕರೆದ್ಬಿಟ್ಟು ಒಂದು ಸಭೆಯನ್ನು ಮಾಡಬೇಕು, ಅದರ ನಂತರ ನಾವು ಗುರುವಂದನ ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದೇಳಿ. ಆವಾಗ ನನಗೆ ತುಂಬ ಖುಷಿ ಆಯಿತು. ಇಷ್ಟು ವರ್ಷಗಳ ನಂತರ, ಅಂದರೆ ಸುಮಾರು ಈಗ ನಾವು SLCಯಲ್ಲಿ ಓದ್ಬೇಕಾದ್ರೆ ನಮ್ಮದು ಹೆಚ್ಚು ಕಡಿಮೆ 1983, 84 ಆ ಸಮಯದಲ್ಲಿ ನಾವು ಓದಿದ್ದು. ಅದರ ನಂತರ ನಾವು 2-3 ವರ್ಷದ ನಂತರ, ಅದು 1986ರ ಜನವರಿಯಲ್ಲಿ ನಾವು ಆರ್ಮಿ ಸೆಲೆಕ್ಷನ್ ಆಗಿದೆ. ಅದರ ನಂತರ ನಾವು ಹೋಗ್ಬಿಟ್ಟು ಆರ್ಮಿ 28 ವರ್ಷ ಕಂಪ್ಲೀಟ್ ಮುಗಿಸ್ಕೊಂಡು ಬಂದ ನಂತರ ಸುಮಾರು 12 ವರ್ಷ ಆಯ್ತು ಇವಾಗ. ಹೆಚ್ಚು ಕಡಿಮೆ ಒಂದು 30 ವರ್ಷದ ನಂತರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತ. ಅಂದರೆ ಈಗ ನಮಗೆ ಕಲಿಸಿದಂಥ ಗುರುಗಳು ವಯಸ್ಸಾಗಲೇ ಒಂದು 70, 75 ಕ್ರಾಸ್ ಆಗಿದೆ ಕೆಲವರು. ಇದು ಇಂಥ ಒಂದು ಸದವಕಾಶ ನಮಗೂ ಸಿಗ್ತಾ ಇರೋದು ತುಂಬ ಒಳ್ಳೆಯ ಒಳ್ಳೆಯ ವಿಚಾರ. ಹಾಗಾಗಿ ನಾವು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕಂತಂದೇಳಿ ಇದು ಮೊನ್ನೆ ಮೀಟಿಂಗ್ ಕರೆದಾಗ ನಾವೆಲ್ಲರೂ ಸಹ ಸೇರಿಕೊಂಡು ಒಮ್ಮತದಿಂದ ಒಪ್ಕೊಂಡಿದ್ವಿ. ಹಾಗಾಗಿ ಇವತ್ತಿನ ದಿವಸ ಇಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ, ಅದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಏನು ಆ ಒಂದು ಸಂದರ್ಭದಲ್ಲಿ ಗುರುವಾಗಿ ನಿವೃತ್ತಿ ಹೊಂದಿ ಈಗ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅಂಥವರಿಗೆ ಕರೆದು ಒಂದು ಸನ್ಮಾನವನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಒಂದು ನಮ್ಮ ಆತ್ಮೀಯ ವಿದ್ಯಾರ್ಥಿ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಯಶಸ್ವಿ ಮಾಡಿ ಕೊಡ್ಬೇಕಂತಂದೇಳಿ ತಮ್ಮೆಲ್ಲರಲ್ಲೂ ಈ ಮೂಲಕ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.